Z X two thousand six model, second owner ಗಾಡಿ, ತೊಂಬತ್ಮೂರು ಸಾವಿರ ಓಡಿದೆ ಈ ಗಾಡಿ. ನಿಮ್ಗೆ ಇದು ಫೈನಲ್ ಟು ಫೈನಲ್ ಒಂದು ಲಕ್ಷದ ಅರವತ್ತೈದು ಸಾವಿರಕ್ಕೆ ಈ ಗಾಡಿ ಕೊಡ್ತೀನಿ. ಮಾರ್ಕೆಟ್ ಅಲ್ಲೆಲ್ಲ ನಾನು ಎರಡು ಲಕ್ಷ ಹೇಳ್ತಾ ಇದೀನಿ. ದಸರಾ ಆಫರ್ ಅಂದ್ಬಿಟ್ಟು ಬನ್ನಿ ಕಸ್ಟಮರ್.
ಓಕೆ.
ಒಂದ್ ಲಕ್ಷದ ಅರವತ್ತೈದು ಸಾವಿರ ಈ ಗಾಡಿ ಕೊಡ್ತೀನಿ.
ಅಂಡ್ ಅದೇ ತರ ಸೆಲೆರಿಯೋ ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ನಾಲ್ಕು ಲಕ್ಷದ ನಲವತ್ತೈದು ಸಾವಿರಕ್ಕೆ ಫೈನಲ್ ಕೊಡ್ತೀನಿ ಸರ್ ಗಾಡಿ ಇದು.
ಓಕೆ, ಮಾಡ್ಲು?
Two thousand nineteen model, single owner, ಬರೀ ನಲವತ್ತೆರಡು ಸಾವಿರ ಕಿಲೋಮೀಟರ್ ಅಷ್ಟೇ ರನ್ ಆಗಿದೆ. ವಿ ಎಕ್ಸ್ ಐ ಆಪ್ಷನಲ್ ಅಂದ್ಬಿಟ್ಟು ಗಾಡಿ ಇದು.
Run ಆಗಿದೆ. ಓಕೆ
ಗಾಡಿಯಿಂದ ತುಂಬಾ ಚೆನ್ನಾಗಿ ಇಟ್ಟಿದ್ದಾರೆ ಗಾಡಿ.
ಓಕೆ
ನಾಲ್ಕು ಲಕ್ಷದ ನಲವತ್ತೈದು ಸಾವಿರ ಫೈನಲ್ ಮಾಡ್ಕೊಡ್ತೀನಿ ನೋಡಿ.
ಸೊ ಅಲ್ಲೊಂದು ಸ್ಯಾಂಟ್ರೋ ಹೇಳಿ ಸರ್.
ಒನ್ ಸಿಕ್ಸ್ಟಿಗೆ ಫೈನಲ್
ಕೊಡ್ತಿದ್ದಾರೆ. ಅಂಡ್ ಅದೇ ತರ ಮಾರುತಿ ಸುಜುಕಿ ಸ್ವಿಫ್ಟ್ ಹೇಳ್ಬಿಡಿ ಸರ್.
ಸರ್. ಸ್ವಿಫ್ಟ್ ಒಂದು ತರ್ಟೀನ್ ಮಾಡಲ್, ಸೆಕೆಂಡ್ ಓನರ್ ಗಾಡಿ. ಇದು ಕೂಡ ಎಪ್ಪತ್ತೇಳು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಸಿಂಗಲ್ ಓನರ್, ಶೋರೂಮ್ ಟ್ರ್ಯಾಕ್ ಸಿಗುತ್ತೆ ನಿಮ್ಗೆ. ಮೂರ್ ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇದೀನಿ. Final to final dead line ಮೂರ್ ಲಕ್ಷದ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀನಿ. ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬನ್ನಿ.
ಸೊ ಲೋ ಬಜೆಟ್ ಅಲ್ಲಿ ಒಳ್ಳೆ ವೆಹಿಕಲ್, ಒಂದ್ ರೂಪಾಯಿ ಖರ್ಚಿಲ್ಲ, ಬರೀ ಪೆಟ್ರೋಲ್ ಹಾಕೊಂಡು ಓಡಿಸೋದಷ್ಟೇ. ನೋಡ್ತಾ ಇರ್ಬೋದು, ಕಸ್ಟಮರ್ ನೀಟಾಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸರ್, ಈ ಗಾಡಿಗೆ ಒಂದು ಒಳ್ಳೆ price.
One fifty.
One lakh fifty thousand. Final.
Final to final ಒಂದು ಲಕ್ಷದ ನಲವತ್ತು ಸಾವಿರಕ್ಕೆ Alto L X two thousand seven model. ಒಂದು ರೂಪಾಯಿ ಖರ್ಚಿಲ್ಲ ಸರ್. ಪಾಪ ರೀಸೆಂಟ್ ಆಗಿ ರೆಡಿ ಮಾಡ್ಕೊಂಡಿದ್ದಾರೆ ಗಾಡಿ, ಓಡ್ಸೋಣ ಅನ್ಬಿಟ್ಟು. ಏನೋ problem ಅಂತ ಸೇಲ್ ಮಾಡ್ತಾ ಇದಾರೆ ಕಸ್ಟಮರ್.
Okay
ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬನ್ನಿ, ಸ್ವಲ್ಪ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಮಾಡಿ ಗಾಡಿ ಕೊಡ್ತೇವೆ ಸರ್. ಏಯ್ಟೀನ್ ಮಾಡಲ್ ಗಾಡಿ, Eco Sports, titanium, push button start ಇರೋದು. ಬರೀ ಐವತ್ ಸಾವಿರ ಓಡಿದೆ. ಅದ್ರಲ್ಲೂ ಡೀಸೆಲ್ ವೆಹಿಕಲ್. ಮಾರ್ಕೆಟ್ ಅಲ್ಲಿ ಎಚ್ ಆರ್ ಗಾಡಿನೇ ಆಗ್ಲಿ, ಡಿ ಎಲ್ ಗಾಡಿನೇ, ಯಾವ ಗಾಡಿನೂ ಈ ಪ್ರೈಸ್ ಅಲ್ಲಿ ಕೊಡಕ್ ಆಗಲ್ಲ.
okay
with N O C ಕೊಡ್ತೇನೆ ಐದು ಲಕ್ಷದ ಐವತ್ತು ಸಾವಿರಕ್ಕೆ with N O C. Final dead line ಅದು. ಆರ್ ಲಕ್ಷ ನಾನು ಮಾರ್ಕೆಟ್ ಮಾಡ್ತಾ ಇರೋದು.
okay okay
offer ಕೊಡಿ, ಆಫರ್ ಕೊಡಿ ಅಂತ ಕೇಳ್ತಾ ಇದೀರಾ, ಆಫರ್ ಅಲ್ಲೇ ಕೊಡ್ತಾ ಇದೀನಿ. ದಸರಾ ಆಫರ್. ಏಯ್ಟೀನ್ ಮಾಡಲು ಗಾಡಿ, ಫೋರ್ಡ್ ಈಕೋ ಸ್ಪೋರ್ಟ್ಸ್ ಟೈಟಾನಿಯಂ, ಐದ್ ಲಕ್ಷದ ಐವತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ sir. Sir, diesel engine, two thousand twelve model, Verna Fluidic E X ಅನ್ಬಿಟ್ಟು, A C, power window, power steering, A C, steering control ಎಲ್ಲ ಬರುತ್ತೆ.
okay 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 ಎಲ್ಲ ಬರುತ್ತೆ.
ಅಲೋಯ್ಸ್ ಒಂದ್ ಬರಲ್ಲ ಅಷ್ಟೇ. ಟಾಪ್ ಎಂಡ್ ಗೆ ಒಂದು ವೇರಿಯಂಟ್ ಹಿಂದೆ ವೇರಿಯಂಟ್ ಅಷ್ಟೇ.
ಓಕೆ ಓಕೆ
ನಾಲ್ಕು ಲಕ್ಷ ಹೇಳ್ತಾ ಇದೀನಿ. ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬನ್ನಿ ಸರ್. ದಸರಾ ಆಫರ್ ಅಲ್ಲಿ ನಿಮ್ಗೆ ಮೂರ್ ಲಕ್ಷದ ಎಂಬತ್ ಸಾವಿರಕ್ಕೆ ಗಾಡಿ ಕೊಡ್ತೀನಿ ಇದು.
Renault Triber six plus one seating ಬರುತ್ತೆ ನಿಮ್ಗೆ. ಕಡಿಮೆ ಬಜೆಟ್ ಅಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ಫೈನಲ್ ಪ್ರೈಸ್ ಕೊಡಿ ಸರ್.
ಸರ್, ಇಷ್ಟು ನೀಟಾಗಿರೋ ಗಾಡಿ ನಿಮ್ಗೆ ಹುಡುಕರು ಸಿಗಲ್ಲ. ಬರೀ ಮೂವತ್ತೈದು ಸಾವಿರ ಓಡಿರೋ ಗಾಡಿ ಇದು.
Okay
Triber R X T ಅನ್ಬಿಟ್ಟು two thousand nineteen model, single owner ಗಾಡಿ. ಐದ್ ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತಾ ಇದೀನಿ. ದಸರಾ ಆಫರ್ ಅಲ್ಲಿ ಬನ್ನಿ ಸರ್, ಐದ್ ಲಕ್ಷದ ನಲ್ವತ್ತು ಸಾವಿರ ಗಾಡಿ ಕೊಡ್ತೀನಿ ಇದು.
ಅಂಡ್ ಅದೇ ತರ ಮಾರುತಿ ಸುಜುಕಿ ಸಿಯಾಸ್ ವೆಹಿಕಲ್, ಅದು ಕೂಡ full top end diesel vehicle.
Two thousand fifteen model, single owner, Z D plus top end. ಇದು ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ.
Okay
ಐದು ಲಕ್ಷ ಗಾಡಿ ಕೊಡ್ತೀನಿ ಸರ್. ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಇದೇ ಗಾಡಿನ ಐದೂವರೆ ಲಕ್ಷ ಹೇಳಿದೆ.
ಓಕೆ
ಐದು ಲಕ್ಷ ಗಾಡಿ ಕೊಡ್ತೀನಿ. ಕಸ್ಟಮರ್ ಏನ್ ಸ್ವಲ್ಪ ಅರ್ಜೆಂಟ್ ಅಲ್ಲಿ ಇದಾರೆ. ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬಂದ್ರೆ ಅದರಲ್ಲೂ ಒಂದು ಹತ್ತು ಹದಿನೈದು ಸಾವಿರ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಆ ಕಡೆ ಈ ಕಡೆ ಪಕ್ಕ ಆಗ್ಬಿಡುತ್ತೆ.
ಮಾಡ್ಕೊಡ್ತೀನಿ sir. Sir, i twenty two thousand fifteen model, sports, push button start ಬರುತ್ತೆ ಇದ್ರಲ್ಲೂ. ಡೀಸೆಲ್ ವೆಹಿಕಲ್, ಎಂಬತ್ತೆರಡು ಸಾವಿರ ಕಿಲೋಮೀಟರ್ ಓಡಿರುವಂತ ಗಾಡಿ ಇದು. ಐದ್ ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀನಿ. ದಸರಾ ಆಫರ್ ಅಂದ್ಬಿಟ್ಟು ನಾನು ನಿಮ್ಗೆ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಈ ಗಾಡಿ ಕೊಡ್ತೀನಿ ನೋಡಿ.
ಸೊ ಒಳ್ಳೆ ವೆಹಿಕಲ್ ನಿಮ್ಗೆ ಲೋ ಬಜೆಟ್ ಅಲ್ಲಿ ಕೊಡ್ತಿದ್ರೆ. ಅಂಡ್ ಅದೇ ತರ ಸ್ಯಾಂಟ್ರೋ ಹುಡ್ಕೋರ್ಗೆ ಒಂದಲ್ಲ ಎರಡಲ್ಲ ಟೋಟಲ್ ಮೂರ್ ವೆಹಿಕಲ್ ಇದೆ, ಬರೀ ಸ್ಯಾಂಟ್ರೋ ಮಾತ್ರನೇ. ಸರ್, ಇದು ಡೀಟೇಲ್ಸ್ ಹೇಳ್ಬಿಡಿ.
ಸರ್, ಗಾಡಿ ಅಂತ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ ಸರ್. ಶೀಟ್ ಕವರ್ ಇಂದ ಹಿಡಿದು ನಿಮ್ಗೆ ಸಿಸ್ಟಮ್ ಇಂದ ಹಿಡಿದು ಇರ್ಬೋದು, ರೀಸೆಂಟ್ ಸರ್ವಿಸ್ ಕೂಡ ಆಗಿದೆ ಗಾಡಿ ಇದು. Two thousand twelve model, second owner ಗಾಡಿ, ಬರೀ ಐವತ್ತೇಳು ಸಾವಿರ ಓಡಿರೋ ಗಾಡಿ ಸ್ಯಾಂಟ್ರೋ ಜಿಂಗ್ ಇದು.
okay
ಎರಡು ಲಕ್ಷದ ಐವತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ನೋಡಿ ಸರ್.
ಬರೀ ಟೂ ಫಿಫ್ಟಿಗೆ ಫೈನಲ್.
ಎರಡು ಲಕ್ಷದ ಐವತ್ತು ಸಾವಿರ. ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬರ್ತೀರಾ ಬನ್ನಿ, ಇನ್ನೂ ಅದ್ರಲ್ಲಿ ಸ್ವಲ್ಪ ಒಂದು ಹತ್ತು ಹದಿನೈದು ಸಾವಿರ ಹೆಚ್ಚು ಕಡಿಮೆ ಮಾಡ್ಕೊಡ್ತೇನೆ.
Main
Baleno delta ಅಂದ್ಬಿಟ್ಟು ಟೂ ತೌಸಂಡ್ ನೈನ್ಟೀನ್ ಮಾಡಲ್ ಗಾಡಿ, ಸಿಂಗಲ್ ಓನರ್, ಬರೀ ತೊಂಬತ್ ಸಾವಿರ ಓಡಿದೆ. ಆರ್ ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇದೀನಿ. ಈ ದಸರಾ ಆಫರ್ ಅಲ್ಲಿ ಬಂದ್ರೆ ನಿಮ್ಗೆ ಆರ್ ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಈ ಗಾಡಿ ಕ್ಲೋಸ್ ಮಾಡ್ಕೊಡ್ತೇನೆ.
Final to final.
Final to final.
And ಅದೇ ತರ ಬಲೆನೋ ಹೇಳಿ sir.
Baleno Zeta two thousand seventeen model, second owner. ಇದು ಕೂಡ ಎಪ್ಪತ್ತೈದು ಸಾವಿರ ಎಂಬತ್ ಸಾವಿರ ಕಿಲೋಮೀಟರ್ ರನ್ ಆಗಿದೆ ಸರ್ ಇದು. Zeta top end, push button start ಬರ್ತದೆ. ಐದ್ ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತಾ ಇದೀನಿ. ದಸರಾ ಆಫರ್ ಅಂದ್ಬಿಟ್ಟು ಇದನ್ನು ಕೂಡ ಕಡಿಮೆಗೆ ಐದ್ ಲಕ್ಷದ ಐವತ್ತು ಸಾವಿರಕ್ಕೆ ಕೊಟ್ಬಿಡ್ತೀನಿ ಗಾಡಿ.
Final.
Two thousand sixteen model, doctor use ಮಾಡಿರೋಂತ ಗಾಡಿ, ಸ್ಟಿಕರ್ ಕಿತ್ತೋಗ್ಬಿಟ್ಟಿದೆ. ಪೆಟ್ರೋಲ್ ವೆಹಿಕಲ್, ಎರಡ್ ಸಾವಿರದ ಹದಿನಾರು ಮಾಡಲು ಪೆಟ್ರೋಲ್ ವೆಹಿಕಲ್, ಐದು ಲಕ್ಷ ಹೇಳ್ತಾ ಇದೀನಿ.
ಓಕೆ
ನಾಲ್ಕು ಲಕ್ಷದ ಎಂಬತ್ ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಈ ದಸರಾ ದೀಪಾವಳಿ ಒಳಗಡೆ ಬಂದ್ರೆ. ಸರ್, ಯಾರಾದ್ರೂ ಒಳ್ಳೊಳ್ಳೆ ಗಾಡಿ ಹುಡುಕ್ತಾ ಇರಾ, ಒಳ್ಳೊಳ್ಳೆ ಪ್ರೈಸ್ ಅಲ್ಲಿ ಹುಡುಕ್ತಾ ಇದೀರಾ, ಬನ್ನಿ ಸರ್, ಕಾರ್ ಸೆವೆಂಟಿ ಸೆವೆನ್ ವಿಜಯನಗರ ಬನ್ನಿ.
ಓಕೆ
ನಿಮ್ಗೆ ಕೇಳೋಂತ ನನ್ನ ಹತ್ರ ಸ್ಟಾಕ್ ಸ್ವಲ್ಪ ಕಡಿಮೆ ಇದೆ.
okay okay
ಇಲ್ಲಿ ನಮ್ದು ಇನ್ನೊಂದು ಗೋಡನ್ ಇದೆ, ಅಲ್ಲಿ ಇನ್ನೊಂದು ಐವತ್ತು ಗಾಡಿ ಇದೆ. ಅದನ್ನ ವಿಡಿಯೋ ಮಾಡಕ್ಕಾಗಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಾದ್ರೆ ಅದನ್ನ ತೋರಿಸ್ಕೊಡ್ತೀನಿ. ನಿಮ್ಗೆ ಯಾವ್ದಾದ್ರು ಗಾಡಿಗಳು ಬೇರೆ ಇಲ್ಲಿ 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 ಇರದೇ ಇರೋ ಗಾಡಿ ಯಾವ್ದಾದ್ರು ಬೇಕು ಅಂತಾರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಫೋನ್ ಮಾಡಿ, ನಿಮ್ಗೆ ಬೇಕಾಗಿರೋ ಗಾಡಿಗಳನ್ನ ನಾನು ಕೊಡ್ತೀನಿ ಸರ್.
ಸೊ ನಿಮ್ದು ಬಜೆಟ್ ಯಾವ್ದೇ ಇದ್ರೂ ಪರವಾಗಿಲ್ಲ, ಯಾವ ಗಾಡಿ ಬೇಕಿದ್ರು ಪರವಾಗಿಲ್ಲ, ಜಸ್ಟ್ ಸ್ಕ್ರೋಲ್ ಆಗ್ತಾರೆ ನಮಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಆ ಗಾಡಿನ ಆಲ್ಮೋಸ್ಟ್ ನಿಮ್ಗೆ ಮ್ಯಾಕ್ಸಿಮಮ್ ಮಾಡಿ ಕೊಡ್ತಾರೆ ನಿಮ್ಗೆ. ಅಂಡ್ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತ ಒಂದು ಒಳ್ಳೆ
ನಾಲ್ಕು ಲಕ್ಷದ ನಲವತ್ತೈದು ಸಾವಿರಕ್ಕೆ ಫೈನಲ್ ಕೊಡ್ತೀನಿ ಸರ್ ಗಾಡಿ ಇದು.
ಓಕೆ ಮಾಡ್ಲು
Two thousand nineteen model, single owner, ಬರೀ ನಲವತ್ತೆರಡು ಸಾವಿರ ಕಿಲೋಮೀಟರ್ ಅಷ್ಟೇ ರನ್ ಆಗಿದೆ. ವಿ ಎಕ್ಸ್ ಐ ಆಪ್ಷನಲ್ ಅಂದ್ಬಿಟ್ಟು ಗಾಡಿ ಇದು.
ರನ್ ಆಗಿದೆ. ಓಕೆ
ಗಾಡಿಯಿಂದ ತುಂಬಾ ಚೆನ್ನಾಗಿಟ್ಟಿದ್ದಾರೆ ಗಾಡಿ.
ಓಕೆ
ನಾಲ್ಕು ಲಕ್ಷದ ನಲವತ್ತೈದು ಸಾವಿರ ಫೈನಲ್ ಮಾಡ್ಕೊಡ್ತೀನಿ.
ಹಾಯ್ ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು ಕಾರ್ಸ್ ಸೆವೆಂಟಿ ಸೆವೆನ್ ಹತ್ರ ಇದೀವಿ. ಸೊ ಇನ್ನೇನ್ ದಸರಾ ದೀಪಾವಳಿ ಒಟ್ಟಿಗೆ ಬರ್ತೈತೆ, ನಿಮ್ಗೆ ಒಳ್ಳೊಳ್ಳೆ ಆಫರ್ ನ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಕಾರ್ಸ್ ಸೆವೆಂಟಿ ಸೆವೆನ್ ಅಲ್ಲಿ. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಆಗಿದ್ದಾರೆ. And sir, welcome to channel sir.
Sir ನಮಸ್ಕಾರ ಸರ್.
Sir, ಇವಾಗ ದಸರಾ ದೀಪಾವಳಿ ಒಟ್ಟಿಗೆ ಬರ್ತೈತೆ ನಿಮ್ಗೆ. ಅಂಡ್ ನಮ್ಗೆ ಕಸ್ಟಮರ್ಸ್ ಗೆ ಒಂದು ಒಳ್ಳೊಳ್ಳೆ ವೆಹಿಕಲ್ಸ್ ಯಾವ್ದೆಲ್ಲ ಇದೆ ಸರ್ ನಿಮ್ ಶೋರೂಮ್ ಅಲ್ಲಿ?
ಸರ್, ಕ್ರೆಟಾ ಇದೆ, ಇಕೋ ಸ್ಪೋರ್ಟ್ಸ್ ಇದೆ, ಇನೋವಾ ಇದೆ, ಫಾರ್ಚುನರ್ ಇದೆ, X U five hundred ಇದೆ.
okay,
ಸಣ್ಣದಾಗ್ ಬೇಕು ಅಂದ್ರೆ ಸ್ಯಾಂಟ್ರೋ ಇದೆ, ಇಗ್ನಿಸ್ ಇದೆ, ಸೆಲೆರಿಯೋ ಇದೆ, ಶಿಫ್ಟ್ ಇದೆ. ಎಲ್ಲಾ ತರ ವೆಹಿಕಲ್ ನನ್ನ ಹತ್ರ ಸಿಗುತ್ತೆ ಸರ್.
ಎಲ್ಲಾ ತರ ವೆಹಿಕಲ್ಸ್ ಇದೆ. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಸರ್, ನಿಮ್ಗೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರದಿಂದ starting price sir.
One lakh twenty thousand ಇಂದ ಸ್ಟಾರ್ಟ್ ಆಗುತ್ತೆ.
ಹೌದು ಸರ್.
ಅಂಡ್ ಇವಾಗ ಲೋನ್ ಬಗ್ಗೆ ಏನೇನ್ ಡೀಟೇಲ್ಸ್ ಬೇಕಾಗುತ್ತೆ ಸರ್?
ಪ್ಯಾನು, ಆಧಾರ್ ಕಾರ್ಡ್, ಅವ್ರದ್ದು ಆರು ತಿಂಗಳು ಬ್ಯಾಂಕ್ ಸ್ಟೇಟ್ಮೆಂಟ್, ಸ್ವಂತ ಮನೆ ಇದ್ರೆ ಅವ್ರದ್ದು ಒಂದು ಲೈಟ್ ಬಿಲ್ ಕೊಡಿ.
Okay
profile ಚೆನ್ನಾಗಿತ್ತು ಅಂದ್ರೆ up to eighty to ninety percent loan ಮಾಡಿಸ್ಕೊಡ್ತೀನಿ sir ನಿಮ್ಗೆ.
okay okay and so ನೋಡ್ತಾ ಇರ್ಬೋದು, ಇಷ್ಟು ವೆಹಿಕಲ್ಸ್ ಎಲ್ಲ ಹಬ್ಬಕ್ಕೆ ಸ್ಟಾಕ್ ಎಲ್ಲ ರೆಡಿ ಆಗಿದೆ. ಹತ್ತತ್ರ ನಿಮ್ಗೆ ಫಾರ್ಟಿ ಟು ಫಿಫ್ಟಿ ವೆಹಿಕಲ್ಸ್ ಎಲ್ಲ ರೆಡಿ ಆಗಿದೆ. ಒಳ್ಳೊಳ್ಳೆ vehicles, hundred percent showroom service track ಇರುವಂತ ವೆಹಿಕಲ್ಸ್ ಎಲ್ಲ ರೆಡಿ ಆಗಿದೆ. ಅಂಡ್ ನಮ್ ವಿಡಿಯೋದಲ್ಲಿ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಮಾರುತಿ ಸುಜುಕಿ ಸ್ವಿಫ್ಟ್ ಗಾಡಿ ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ನ್ಯೂ ವೆಹಿಕಲ್. ಇದು ಬಂದ್ಬಿಟ್ಟು full top end vehicle. Sir, ಈ ಗಾಡಿಗೆ ಒಂದು ಫೈನಲ್ ಪ್ರೈಸ್ ಕೊಟ್ಬಿಡಿ.
ಸರ್, ಆರ್ ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇರೋದು, ಆರ್ ಲಕ್ಷದ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀನಿ ನೋಡಿ sir.
ಮಾಡ್ಲು sir?
Nineteen model, single owner ಗಾಡಿ, push button start, Z X plus ಅನ್ಬಿಟ್ಟಿದ್ದು,
Okay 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 push button start.
Push button start.
And ಅದೇ ತರ Renault Triber six plus one seating ಬರುತ್ತೆ ನಿಮ್ಗೆ. ಕಡಿಮೆ ಬಜೆಟ್ ಅಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ಫೈನಲ್ ಪ್ರೈಸ್ ಕೊಡಿ ಸರ್.
ಸರ್, ಇಷ್ಟು ನೀಟಾಗಿರೋ ಗಾಡಿ ನಿಮ್ಗೆ ಹುಡುಕರು ಸಿಗಲ್ಲ. ಬರೀ ಮೂವತ್ತೈದು ಸಾವಿರ ಓಡಿರೋ ಗಾಡಿ ಇದು.
Okay
Triber R X T ಅನ್ಬಿಟ್ಟು two thousand nineteen model, single owner ಗಾಡಿ.
ಐದ್ ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತಾ ಇದೀನಿ. ದಸರಾ ಆಫರ್ ಅಲ್ಲಿ ಬನ್ನಿ ಸರ್, ಐದ್ ಲಕ್ಷದ ನಲ್ವತ್ತು ಸಾವಿರ ಗಾಡಿ ಕೊಡ್ತೀನಿ ಇದು.
ಅಂಡ್ ಅದೇ ತರ ಮಾರುತಿ ಸುಜುಕಿ ಸಿಯಾಸ್ ವೆಹಿಕಲ್, ಅದು ಕೂಡ full top end diesel vehicle.
Two thousand fifteen model, single owner, Z D plus top end. ಇದು ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ.
Okay
ಐದು ಲಕ್ಷ ಗಾಡಿ ಕೊಡ್ತೀನಿ ಸರ್. ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಇದೇ ಗಾಡಿನ ಐದೂವರೆ ಲಕ್ಷ ಹೇಳಿದೆ.
ಓಕೆ
ಐದು ಲಕ್ಷ ಗಾಡಿ ಕೊಡ್ತೀನಿ. ಕಸ್ಟಮರ್ ಏನ್ ಸ್ವಲ್ಪ ಅರ್ಜೆಂಟ್ ಅಲ್ಲಿ ಇದಾರೆ, ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬಂದ್ರೆ ಅದರಲ್ಲೂ ಒಂದು ಹತ್ತು ಹದಿನೈದು ಸಾವಿರ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಆ ಕಡೆ ಈ ಕಡೆ ಪಕ್ಕ ಆಗ್ಬಿಡುತ್ತೆ.
ಮಾಡ್ಕೊಡ್ತೀನಿ ಸರ್.
ಅಂಡ್ ಅದೇ ತರ ಈ ಗಾಡಿ ಸೇಲ್ ಆಗೋಗ್ಬಿಟ್ಟೈತೆ.
ಇದು ಸೋಲ್ಡ್ ಆಗಿದೆ ಸರ್, ನಿಮ್ಮ ವಿಡಿಯೋದಾನೆ ಸೋಲ್ಡ್ ಆಗಿದೆ.
ಅಂಡ್ ಅದೇ ತರ ಇದು ಒಂದು ಬ್ರಿಜಾ ಹೇಳ್ಬಿಡಿ sir details.
Sir, two thousand eighteen model, single owner ಗಾಡಿ, ಬರೀ ಎಪ್ಪತ್ ಸಾವಿರ ಕಿಲೋಮೀಟರ್ ಓಡಿರುವಂತ ಗಾಡಿ. ಎಲ್ಲ ಶೋರೂಮ್ ಮೇಂಟೈನ್ ಗಾಡಿ ಇದು.
Okay
showroom track ಸಿಗುತ್ತೆ ನಿಮ್ಗೆ. ಎಂಟು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇರೋದು ಗಾಡಿ. ದಸರಾ ಆಫರ್ ನಿಮ್ಗೆ ಎಂಟು ಲಕ್ಷದ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀನಿ ನೋಡಿ ಸರ್ ಇದು.
ಸೊ ಇದು diesel vehicle, full top end vehicle. ನಿಮ್ಗೆ alloy wheels, side cladding, air bag ಎಲ್ಲ ಬರುತ್ತೆ ನಿಮ್ಗೆ. ಅಂಡ್ ಅದೇ ತರ ನಿಮ್ಗೆ ನೋಡ್ತಾ ಇರ್ಬೋದು, I twenty ಹುಡ್ಕೋರ್ಗೆ ಒಂದ್ ಗಾಡಿ ಲೋ ಬಜೆಟ್ ಅಲ್ಲಿ ಕೊಡ್ತಾ ಇದ್ದಾರೆ, ಹೇಳಿ sir.
Sir, i twenty two thousand fifteen model, sports, push button start ಬರುತ್ತೆ ಇದ್ರಲ್ಲೂ. ಡೀಸೆಲ್ ವೆಹಿಕಲ್, ಎಂಬತ್ತೆರಡು ಸಾವಿರ ಕಿಲೋಮೀಟರ್ ಓಡಿರುವಂತ ಗಾಡಿ ಇದು. ಐದ್ ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀನಿ. ದಸರಾ ಆಫರ್ ಅಂದ್ಬಿಟ್ಟು ನಾನು ನಿಮ್ಗೆ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಈ ಗಾಡಿ ಕೊಡ್ತೀನಿ ನೋಡಿ.
ಸೊ ಒಳ್ಳೆ ವೆಹಿಕಲ್ ನಿಮ್ಗೆ ಲೋ ಬಜೆಟ್ ಅಲ್ಲಿ ಕೊಡ್ತಿದ್ರೆ. ಅಂಡ್ ಅದೇ ತರ ಸ್ಯಾಂಟ್ರೋ ಹುಡ್ಕೋರ್ಗೆ ಒಂದಲ್ಲ ಎರಡಲ್ಲ ಟೋಟಲ್ ಮೂರ್ ವೆಹಿಕಲ್ ಇದೆ, ಬರೀ ಸ್ಯಾಂಟ್ರೋ ಮಾತ್ರನೇ. ಸರ್, ಇದು ಡೀಟೇಲ್ಸ್ ಹೇಳ್ಬಿಡಿ.
ಸರ್, ಗಾಡಿ ಅಂತ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ ಸರ್. ಶೀಟ್ ಕವರ್ ಇಂದ ಹಿಡಿದು ನಿಮ್ ಸಿಸ್ಟಮ್ ಇಂದ ಹಿಡಿದು ಇರ್ಬೋದು. ರೀಸೆಂಟ್ ಸರ್ವಿಸ್ ಕೂಡ ಆಗಿದೆ ಗಾಡಿ ಇದು. Two thousand twelve model, second owner ಗಾಡಿ, ಬರೀ ಐವತ್ತೇಳು ಸಾವಿರ ಓಡಿರೋ ಗಾಡಿ ಸ್ಯಾಂಟ್ರೋ ಜಿಂಗ್ ಇದು.
okay
ಎರಡು ಲಕ್ಷದ ಐವತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ನೋಡಿ ಸರ್.
ಬರೀ ಟೂ ಫಿಫ್ಟಿಗೆ ಫೈನಲ್.
ಎರಡು ಲಕ್ಷದ ಐವತ್ತು ಸಾವಿರ. ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬರ್ತೀರಾ ಬನ್ನಿ. ಇನ್ನೂ ಅದ್ರಲ್ಲಿ ಸ್ವಲ್ಪ ಒಂದು ಹತ್ತು ಹದಿನೈದು ಸಾವಿರ ಹೆಚ್ಚು ಕಡಿಮೆ ಮಾಡ್ಕೊಡ್ತೇನೆ.
ಮೇನ್ಲಿ ಸಿಂಗಲ್ ಓನರ್ ಗಾಡಿ, second owner ಗಾಡಿ.
Second owner, second owner.
ಅದೇ ತರ ಬೊಲೆನೋ ಹೇಳಿ sir details.
Sir, Baleno Delta ಅಂದ್ಬಿಟ್ಟು ಟೂ ತೌಸಂಡ್ ನೈನ್ಟೀನ್ ಮಾಡಲ್ ಗಾಡಿ, ಸಿಂಗಲ್ ಓನರ್, ಬರೀ ತೊಂಬತ್ ಸಾವಿರ ಓಡಿದೆ. ಆರ್ ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇದೀನಿ. ಈ ದಸರಾ ಆಫರ್ ಅಲ್ಲಿ ಬಂದ್ರೆ ನಿಮ್ಗೆ ಆರ್ ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಈ ಗಾಡಿ ಕ್ಲೋಸ್ ಮಾಡ್ಕೊಡ್ತೇನೆ.
Final to final.
Final to final.
And ಅದೇ ತರ ಬೊಲೆನೋ ಹೇಳಿ sir.
Baleno Zeta two thousand seventeen model, second owner. ಇದು ಕೂಡ ಎಪ್ಪತ್ತೈದು ಸಾವಿರ, ಎಂಬತ್ ಸಾವಿರ ಕಿಲೋಮೀಟರ್ ರನ್ ಆಗಿದೆ ಸರ್ ಇದು. Zeta top end, push button start ಬರ್ತದೆ. ಐದ್ ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತಾ ಇದೀನಿ. ದಸರಾ ಆಫರ್ ಅಂದ್ಬಿಟ್ಟು ಇದನ್ನು ಕೂಡ ಕಡಿಮೆಗೆ ಐದ್ ಲಕ್ಷದ ಐವತ್ತು ಸಾವಿರಕ್ಕೆ ಕೊಟ್ಬಿಡ್ತೀನಿ ಗಾಡಿ, Final to final.
Final to final. And ಅದೇ ತರ ಮಾರುತಿ ಸುಜುಕಿ ಡಿಸೈರ್ ಗಾಡಿ ರೆಡಿ ಆಗಿದೆ. ಇದು ಬಂದ್ಬಿಟ್ಟು petrol vehicle, but full top end vehicle.
Fully top end ಅಂದ್ರೆ Z X I push button start ಬರ್ತದೆ ಸರ್ ಇದ್ರಲ್ಲೂ. A C, power window, power steering, alloys ಎಲ್ಲ ಬರ್ತದೆ. ಎರಡ್ ಸಾವಿರದ ಹದಿನೆಂಟು ಮಾಡಲು, ಸೆಕೆಂಡ್ ಓನರ್ ಗಾಡಿ, ಬರೀ ಅರವತ್ತು ಸಾವಿರ ಕಿಲೋಮೀಟರ್ ಓಡಿರುವಂತ ಗಾಡಿ. ಶೋರೂಮ್ ಟ್ರ್ಯಾಕ್ ಕೊಡ್ತೀನಿ ಇದಕ್ಕೂ.
Okay okay
R ಲಕ್ಷದ ಇಪ್ಪತ್ತೈದು ಸಾವಿರ ಮಾರ್ಕೆಟ್ ಅಲ್ಲಿ ಇದೆ ಸರ್. ನಾನು ನಿಮ್ಗೆ ಐದ್ ಲಕ್ಷದ ಎಂಬತ್ತೈದು ಸಾವಿರಕ್ಕೆ ಈ ಗಾಡಿ ಕೊಟ್ಬಿಡ್ತೀನಿ ನೋಡಿ ಸರ್.
ಸೊ ಇನ್ನೂ ಒಂದು ವರ್ಣ ಹೇಳ್ಬಿಡಿ sir details.
Sir, Verna two thousand sixteen model, doctor use ಮಾಡಿರೋಂತ ಗಾಡಿ, ಸ್ಟಿಕರ್ ಕಿತ್ತೋಗ್ಬಿಟ್ಟಿದೆ. Petrol vehicle, ಎರಡ್ ಸಾವಿರದ ಹದಿನಾರು ಮಾಡಲು ಪೆಟ್ರೋಲ್ ವೆಹಿಕಲ್, ಐದು ಲಕ್ಷ ಹೇಳ್ತಾ ಇದೀನಿ.
Okay
ನಾಲ್ಕು ಲಕ್ಷದ ಎಂಬತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಈ ದಸರಾ ದೀಪಾವಳಿ ಒಳಗಡೆ ಬಂದ್ರೆ.
ಸೊ ಲಕ್ಸುರಿ ಫೀಲ್ ಏನಾರ ಬೇಕಂದ್ರೆ ನಿಮ್ಗೆ ವರ್ಣ ಬೆಸ್ಟ್ ವೆಹಿಕಲ್ ಲೋ ಬಜೆಟ್ ಅಲ್ಲಿ. ಅಂಡ್ ಅದೇ ತರ ನಿಮ್ಗೆ one point two Grand i ten ಗಾಡಿ, ಪೆಟ್ರೋಲ್ ವೆಹಿಕಲ್, ಹೇಳಿ sir.
Sir, two thousand thirteen model, second owner ಗಾಡಿ. ಇದು ಕೂಡ ಎಪ್ಪತ್ತೇಳು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಸಿಂಗಲ್ ಓನರ್, ಶೋರೂಮ್ ಟ್ರ್ಯಾಕ್ ಸಿಗುತ್ತೆ ನಿಮ್ಗೆ. ಮೂರ್ ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇದೀನಿ. Final to final, dead line ಮೂರ್ ಲಕ್ಷದ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀನಿ. ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬನ್ನಿ.
ಸೊ ಲೋ ಬಜೆಟ್ ಅಲ್ಲಿ ಒಳ್ಳೆ ವೆಹಿಕಲ್, ಒಂದ್ ರೂಪಾಯಿ ಖರ್ಚಿಲ್ಲ, ಬರೀ ಪೆಟ್ರೋಲ್ ಹಾಕೊಂಡು ಓಡಿಸೋದಷ್ಟೇ. ನೋಡ್ತಾ ಇರ್ಬೋದು, ಕಸ್ಟಮರ್ ನೀಟಾಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್.
One fifty
One lakh fifty thousand final.
final to final ಒಂದು ಲಕ್ಷದ ನಲವತ್ತು ಸಾವಿರಕ್ಕೆ Alto L X two thousand seven model. ಒಂದು ರೂಪಾಯಿ ಖರ್ಚಿಲ್ಲ ಸರ್. ಪಾಪ ರೀಸೆಂಟ್ ಆಗಿ ರೆಡಿ ಮಾಡ್ಕೊಂಡಿದ್ದಾರೆ ಗಾಡಿ ಓಡ್ಸೋಣ ಅನ್ಬಿಟ್ಟು. ಏನೋ problem ಅಂತ ಸೇಲ್ ಮಾಡ್ತಾ ಇದಾರೆ ಕಸ್ಟಮರ್.
Okay,
ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬನ್ನಿ, ಸ್ವಲ್ಪ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಮಾಡಿ ಗಾಡಿ ಕೊಡ್ತೇನೆ.
ಬರೀ ಒನ್ ಲ್ಯಾಕ್ ಫಾರ್ಟಿ ಅಷ್ಟೇ.
ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ ಕೊಡ್ತೇನೆ.
ಅಂಡ್ ಅದೇ ತರ ಇನ್ನೂ ಒಂದು ಹುಂಡೈ ವರ್ಣ ಗಾಡಿ ರೆಡಿ ಆಗಿದೆ. ಪ್ರೈಸ್ ಏನಾದ್ರು ಕೇಳ್ಬಿಟ್ರೆ ಶಾಕ್ ಆಗ್ಬಿಡ್ತಾರೆ ನಿಮ್ಗೆ. ನೋಡ್ತಾ ಇರ್ಬೋದು, ಇಷ್ಟು ದೊಡ್ಡ ಲಕ್ಸುರಿ ಕಾರು ಈ ಪ್ರೈಸ್ ಅಲ್ಲಿ ಸಿಗದೇ ಇಲ್ಲ ನಿಮ್ಗೆ. ಇದ್ರಲ್ಲೂ ಕೂಡ ಸೇಮ್ ನೋಡ್ತಾ ಇರ್ಬೋದು, air bag, steering mounted controls ಎಲ್ಲ ಬರುತ್ತೆ. ಸರ್, ಇದು diesel engine?
Sir, diesel engine, two thousand twelve model, Verna Fluidic E X ಅನ್ಬಿಟ್ಟು, A C, power window, power steering, A C steering control ಎಲ್ಲ ಬರುತ್ತೆ.
Okay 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 ಎಲ್ಲ ಬರುತ್ತೆ.
ಅಲೋಯ್ಸ್ ಒಂದ್ ಬರಲ್ಲ ಅಷ್ಟೇ. ಟಾಪ್ ಎಂಡ್ ಗೆ ಒಂದು ವೇರಿಯಂಟ್ ಹಿಂದೆ ವೇರಿಯಂಟ್ ಅಷ್ಟೇ.
ಓಕೆ ಓಕೆ
ನಾಲ್ಕು ಲಕ್ಷ ಹೇಳ್ತಾ ಇದೀನಿ. ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬನ್ನಿ ಸರ್. ದಸರಾ ಆಫರ್ ಅಲ್ಲಿ ನಿಮ್ಗೆ ಮೂರ್ ಲಕ್ಷದ ಎಂಬತ್ ಸಾವಿರಕ್ಕೆ ಗಾಡಿ ಕೊಡ್ತೇನೆ ಇದು.
ಸೊ ಈ ವೆಹಿಕಲ್ ಇರೋ ಅಷ್ಟು ಡಿಮ್ಯಾಂಡ್ ಯಾವ ವೆಹಿಕಲ್ಗೂ ಇರಲ್ಲ. ಇದು ಬಂದ್ಬಿಟ್ಟು Maruti Suzuki Swift Dzire. Additional ಆಗಿ ನಿಮ್ಗೆ out of market alloy wheels ಎಲ್ಲ ಬರ್ತೈತೆ. ಮೇನ್ಲಿ ಡೀಸೆಲ್ ವೆಹಿಕಲ್ ಸಿಗದೇ ಇಲ್ಲ ನಿಮ್ಗೆ. ಸರ್, ಇದು ಡೀಟೇಲ್ಸ್ ಹೇಳ್ಬಿಡಿ.
Sir, two thousand fourteen model Swift Dzire V D I mid variant.
okay,
ಅದರಲ್ಲಿ ಆಫ್ಟರ್ ಮಾರ್ಕೆಟ್ ಟೈರ್ ಅಲೋಯ್ಸ್ ಹಾಕಿದ್ದಾರೆ, ಹೊಸ ಟೈರ್ ಹಾಕಿದ್ದಾರೆ. ಹತ್ತು ದಿನ ಆಗಿದೆ ಸರ್. ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಕಟ್ಟಿ. ಐದು ಲಕ್ಷದ ಐವತ್ ಸಾವಿರ ಹೇಳ್ತಾ ಇದೀನಿ. ದಸರಾ ಆಫರ್ ಅನ್ನು ನಿಮ್ಗೆ ಐದು ಲಕ್ಷ ಗಾಡಿ ಕೊಡ್ತೀನಿ ನೋಡಿ ಸರ್ ಇದು.
ಇನ್ನೂ ಒಂದು Hyundai Verna full top end model one point six, ಅದರಲ್ಲೂ ಕೂಡ ಡೀಸೆಲ್ ಇಂಜಿನ್, ಸೂಪರ್ ಆಗಿರುತ್ತೆ ಹೈವೇ ಅಲ್ಲಿ ಮಾತ್ರ. ಸರ್ ಹೇಳಿ.
Sir, two thousand fourteen model, single owner ಗಾಡಿ.
ಓಕೆ,
ಶೋರೂಮ್ ಟ್ರ್ಯಾಕ್ ಕೊಡ್ತೇನೆ. ಬರೀ ಎಂಬತ್ ಸಾವಿರ ಕಿಲೋಮೀಟರ್ ಓಡಿದೆ. Verna Fluidic S X top end vehicle, diesel. ಐದ್ ಲಕ್ಷದ ಮೂವತ್ತೈದು ಸಾವಿರ ಹೇಳ್ತಾ ಇದೀನಿ. ನಿಮ್ಗೆ ದಸರಾ ಆಫರ್ ಅಂದ್ಬಿಟ್ಟು ನಾಲ್ಕು ಲಕ್ಷದ ತೊಂಬತ್ತು ಸಾವಿರಕ್ಕೆ ಗಾಡಿ ಕೊಡ್ತೀನಿ ನೋಡಿ ಸರ್ ಇದು.
final to final.
Final to final.
And ಅದೇ ತರ ಟೊಯೋಟಾ ಫಾರ್ಚುನರ್ ನೋಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು three litre diesel engine, alloy wheels ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ನಾವು ಫಾರ್ಚುನರ್ ಬಗ್ಗೆ ಹೇಳೋದೇ ಬೇಕಾಗಿಲ್ಲ. ಇದ್ರಲ್ಲೂ ಕೂಡ ನಿಮ್ಗೆ alloy wheels, air bag, A B S ಎಲ್ಲ ಬರುತ್ತೆ. ಇದು ಬಂದ್ಬಿಟ್ಟು two wheel two wheel drive. Sir, ಇದು ಮಾಡ್ಲ್ ಯಾವ್ದು ಇದು? ಸರ್, ಇದು ಮಾಡ್ಲ್ ಹೇಳ್ಬಿಡಿ.
Sir, two thousand thirteen model, second owner, two wheel drive ಗಾಡಿ ಇದು. ಬರೀ ಒಂದು ಲಕ್ಷದ ಐವತ್ ಸಾವಿರ ಕಿಲೋಮೀಟರ್ ಅಷ್ಟೇ ರನ್ ಆಗಿದೆ. ಶೋರೂಮ್ ರೆಕಾರ್ಡ್ ಸಿಗುತ್ತೆ ನಿಮ್ಗೆ. ಮಾರ್ಕೆಟ್ ಅಲ್ಲಿ ಎಲ್ಲರೂ ಹದಿನಾಲ್ಕು ಲಕ್ಷ, ಹದಿನಾಲ್ಕೂವರೆ, ಹದಿನೈದು ಲಕ್ಷ ಅಂತ ಹೇಳ್ತಾ ಇದಾರೆ. ನಾನು ತುಂಬಾ ಅಂದ್ರೆ ತುಂಬಾ ಕಡಿಮೆ ಕೊಡ್ತಾ ಇದೀನಿ. ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬನ್ನಿ. ಹದಿಮೂರು ಲಕ್ಷದ ಐವತ್ ಸಾವಿರ ಹೇಳ್ತಾ ಇದೀನಿ.
ಓಕೆ, ಬರೀ
ಫೈನಲ್ ಟು ಫೈನಲ್, ಯಾರು ಚೌಕಾಸಿ ಮಾಡಲ್ಲ ಅಂದ್ರೆ ಒಂದು ಪ್ರೈಸ್ ಕೊಡ್ತೀನಿ. ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ two thousand thirteen model Fortuner two wheel drive ಗಾಡಿ ಕೊಡ್ತೀನಿ.
No bargaining.
No bargain.
So ನೋಡ್ತಾ ಇರ್ಬೋದು, ಒನ್ ಲ್ಯಾಕ್ ಸೆವೆಂಟಿ ಫೈವ್ ತೌಸಂಡ್ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ, ನೋ ಬಾರ್ಗಿಂಗ್. ಸೊ ಫಾರ್ಚುನರ್ ಗಾಡಿ ತುಂಬಾನೇ ಪ್ರೀಮಿಯಂ ವೆಹಿಕಲ್, ನಿಮ್ಗೆ ಆಫ್ ರೋಡ್ಗೂ ತುಂಬಾ ಚೆನ್ನಾಗಿರುತ್ತೆ. ಇದ್ರಲ್ಲಿ ಕೂಡ ಎಲ್ಲಾ ಫೆಸಿಲಿಟೀಸ್ ಬರುತ್ತೆ. ಏರ್ ಬ್ಯಾಗ್ ಇಂದ ಹಿಡಿದ್ಬಿಟ್ಟು ಆಮ್ರೆಸ್ಟ್, ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಎಲ್ಲ ಬರುತ್ತೆ. ಅಂಡ್ ಅದೇ ತರ ಇನ್ನೂ ಒಂದು X V five double ಗಾಡಿ ರೆಡಿ ಆಗಿದೆ ನಿಮ್ಗೆ. ಸರ್, ಇದು ಡೀಟೇಲ್ಸ್ ಹೇಳ್ಬಿಡಿ.
Sir, two thousand fifteen model, single owner ಗಾಡಿ, ಒಂದ್ ಲಕ್ಷದ ಹದಿನೈದು ಸಾವಿರ ಕಿಲೋಮೀಟರ್ ರನ್ ಆಗಿದೆ.
ನಾಲ್ಕಕ್ಕೆ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಹಾಕಿದ್ರೆ, ಇನ್ಶೂರೆನ್ಸ್ ಕೂಡ ರನ್ನಿಂಗ್ ಇದೆ ಈ ಗಾಡಿ. ಏಳು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದೀನಿ, ಆರು ಲಕ್ಷದ ತೊಂಬತ್ತೈದು ಸಾವಿರ ಕೊಟ್ಬಿಡ್ತೀನಿ ನೋಡಿ ಸರ್ ಗಾಡಿ ಇದು.
ಓಕೆ, ಅಂಡ್ ಅದೇ ತರ ಮಾರುತಿ ಸುಜುಕಿ ಇಗ್ನಿಸ್ ನೋಡ್ತಾ ಇರ್ಬೋದು.
Ignis two thousand twenty three model sir. ಒಂದು ವರ್ಷ ಹತ್ತು ತಿಂಗಳು ಅಷ್ಟೇ ಆಗಿರೋದು ಗಾಡಿಗೆ. ಇದಕ್ಕೆ ನಲವತ್ತೊಂಬತ್ತು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಮಾರ್ಕೆಟ್ ಅಲ್ಲಿ ನೀವು ಹುಡುಕರು ಆರು ಲಕ್ಷ ಹೇಳ್ತಾರೆ. ಎಲ್ಲಾರು ಹುಡುಕಿ ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ. ನಾನು ಬರೀ ಐದು ಲಕ್ಷದ ಐವತ್ತು ಸಾವಿರ ಗಾಡಿ ಕೊಡ್ತೀನಿ ನೋಡಿ ಸರ್ ಇದು.
ಸೊ ನೋಡ್ತಾ ಇರ್ಬೋದು, ಹಬ್ಬದ ಪ್ರಯುಕ್ತ ಐದ್ ಲಕ್ಷ ಐವತ್ ಸಾವಿರ ಫೈನಲ್.
ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ, ಯಾರಾದ್ರೂ ಇಂಟ್ರೆಸ್ಟ್ ಬನ್ನಿ ಬನ್ನಿ.
ಇನ್ನು ಆ ಕಡೆ ಈ ಕಡೆ ಆಗುತ್ತೆ. ಅಂಡ್ ಬೊಲೆರೋ ಹೇಳಿ sir, Z L X.
Sir, two thousand fifteen model, single owner ಗಾಡಿ, Z L X, white colour ಗಾಡಿ, ತುಂಬಾ ಡಿಮ್ಯಾಂಡ್ ಇರುವಂತ ವೆಹಿಕಲ್ ಅಂತಾನೆ ಹೇಳ್ಬೋದು. ಐದ್ ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ನೋಡಿ ಸರ್ ಗಾಡಿ ಇದು.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಆಲ್ಮೋಸ್ಟ್ ಈ ಪ್ರೈಸ್ ಅಲ್ಲಿ ಬೊಲೆರೋ ಸಿಗೋದೇ ಇಲ್ಲ. ನಾಲ್ಕು ಕೂಡ brand new M R F tyres ಎಲ್ಲ ಇದೆ ಗಾಡಿಯಲ್ಲಿ. ಅಂಡ್ ಒಂದ್ ಒಳ್ಳೆ ಪ್ರೈಸ್ ಗೆ ಮಾಡಿ ಕೊಡ್ತಿದ್ದಾರೆ. ಅಂಡ್ ಅದೇ ತರ ಮಾರುತಿ ಸುಜುಕಿ ಸ್ವಿಫ್ಟ್ ಹೇಳ್ಬಿಡಿ sir.
Sir, Swift Z X two thousand six model, second owner ಗಾಡಿ, ತೊಂಬತ್ ಮೂರು ಸಾವಿರ ಓಡಿದೆ ಈ ಗಾಡಿ. ನಿಮ್ಗೆ ಇದು ಫೈನಲ್ ಟು ಫೈನಲ್ ಒಂದು ಲಕ್ಷದ ಅರವತ್ತೈದು ಸಾವಿರಕ್ಕೆ ಈ ಗಾಡಿ ಕೊಡ್ತೀನಿ. ಮಾರ್ಕೆಟ್ ಅಲ್ಲೆಲ್ಲ ನಾನು ಎರಡು ಲಕ್ಷ ಹೇಳ್ತಾ ಇದೀನಿ. ದಸರಾ ಆಫರ್ ಅಂದ್ಬಿಟ್ಟು ಬನ್ನಿ ಕಸ್ಟಮರ್.
ಓಕೆ.
ಒಂದ್ ಲಕ್ಷದ ಅರವತ್ತೈದು ಸಾವಿರ ಈ ಗಾಡಿ ಕೊಡ್ತೀನಿ.
ಅಂಡ್ ಅದೇ ತರ ಸೆಲೆರಿಯೋ ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ನಾಲ್ಕು ಲಕ್ಷದ ನಲವತ್ತೈದು ಸಾವಿರಕ್ಕೆ ಫೈನಲ್ ಕೊಡ್ತೀನಿ ಸರ್ ಗಾಡಿ ಇದು.
ಓಕೆ, ಮಾಡ್ಲು?
Two thousand nineteen model, single owner, ಬರೀ ನಲವತ್ತೆರಡು ಸಾವಿರ ಕಿಲೋಮೀಟರ್ ಅಷ್ಟೇ ರನ್ ಆಗಿದೆ. ವಿ ಎಕ್ಸ್ ಐ ಆಪ್ಷನಲ್ ಅಂದ್ಬಿಟ್ಟು ಗಾಡಿ ಇದು.
ರನ್ ಆಗಿದೆ. ಓಕೆ
ಗಾಡಿಯಿಂದ ತುಂಬಾ ಚೆನ್ನಾಗಿಟ್ಟಿದ್ದಾರೆ ಗಾಡಿ.
ಓಕೆ
ನಾಲ್ಕು ಲಕ್ಷದ ನಲವತ್ತೈದು ಸಾವಿರ ಫೈನಲ್ ಮಾಡ್ಕೊಡ್ತೀನಿ ನೋಡಿ.
ಸೊ ಅಲ್ಲೊಂದು ಸ್ಯಾಂಟ್ರೋ ಹೇಳಿ ಸರ್.
ಒನ್ ಸಿಕ್ಸ್ಟಿಗೆ ಫೈನಲ್ ಮಾಡ್ಕೊಡ್ತೀನಿ sir. Two thousand nine model, second owner second owner ಗಾಡಿ, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಆಗಿದೆ.
ಓಕೆ ಓಕೆ ಇನ್ನೊಂದು ಸ್ಯಾಂಟ್ರೋ ಗಾಡಿ ರೆಡಿ ಆಗಿದೆ, ಹೇಳಿ ಸರ್.
ಒಂದ್ ಲಕ್ಷದ ಅರವತ್ತು ಸಾವಿರ ಕೊಡ್ತೀನಿ. ಟೂ ತೌಸಂಡ್ ಫೋರ್ ಮಾಡಲ್ ಗಾಡಿ ಇದು. ಒಂದ್ ಲಕ್ಷದ ಇಪ್ಪತ್ತು ಸಾವಿರಕ್ಕೆ ವಿತ್ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಮಾಡಿ ಕೊಡ್ತೀನಿ ಸರ್, ಫ್ರೆಶ್ ಆಗಿದ್ದು.
ಸೊ ನಮ್ಮ ವಿಡಿಯೋದಲ್ಲಿ ಒಂದು ಕಾಂಪ್ಯಾಕ್ಟ್ ಎಸ್ ಯು ವಿ ಗಾಡಿ ರೆಡಿ ಆಗಿದೆ ನಿಮ್ಗೆ. ಫೋರ್ಡ್ ಇಕೋಸ್ಪೋರ್ಟ್, ಬರೀ ಐವತ್ತು ಸಾವಿರ ಕಿಲೋಮೀಟರ್ ರನ್ ಆಗಿರುವಂತ ವೆಹಿಕಲ್. ಮಾರ್ಕೆಟ್ ಅಲ್ಲಿ ಈ ಪ್ರೈಸ್ ಗೆ ಎಲ್ಲೂ ಹುಡುಕಿದ್ರು ಸಿಗೋದೇ ಇಲ್ಲ. ಚಾಲೆಂಜಿಂಗ್ ಪ್ರೈಸ್ ಗೆ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತ ಒಂದು ಫೈನಲ್ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, ಏಯ್ಟೀನ್ ಮಾಡೆಲ್ ಗಾಡಿ, Eco Sports titanium, push button start ಇರೋದು, ಬರೀ ಐವತ್ ಸಾವಿರ ಓಡಿದೆ. ಅದರಲ್ಲೂ ಡೀಸೆಲ್ ವೆಹಿಕಲ್. ಮಾರ್ಕೆಟ್ ಅಲ್ಲಿ ಎಚ್ ಆರ್ ಗಾಡಿನೇ ಆಗ್ಲಿ, ಡಿ ಎಲ್ ಗಾಡಿನೇ, ಯಾವ ಗಾಡಿನೂ ಈ ಪ್ರೈಸ್ ಅಲ್ಲಿ ಕೊಡಕ್ ಆಗಲ್ಲ.
Okay
with N O C ಕೊಡ್ತೇನೆ ಐದು ಲಕ್ಷದ ಐವತ್ತು ಸಾವಿರಕ್ಕೆ with N O C. Final dead line ಅದು. ಆರ್ ಲಕ್ಷ ನಾನು ಮಾರ್ಕೆಟ್ ಮಾಡ್ತಾ ಇರೋದು.
ಓಕೆ ಓಕೆ
ಆಫರ್ ಕೊಡಿ, ಆಫರ್ ಕೊಡಿ ಅಂತ ಕೇಳ್ತಾ ಇದೀರಾ, ಆಫರ್ ಅಲ್ಲೇ ಕೊಡ್ತಾ ಇದೀನಿ. ದಸರಾ ಆಫರ್. ಏಯ್ಟೀನ್ ಮಾಡಲು ಗಾಡಿ, ಫೋರ್ಡ್ ಈಕೋ ಸ್ಪೋರ್ಟ್ಸ್ ಟೈಟಾನಿಯಂ, ಐದ್ ಲಕ್ಷದ ಐವತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಸರ್, ಇವಾಗ ನಿಮ್ ಶೋರೂಮ್ ಕಡೆಯಿಂದ ಕಸ್ಟಮರ್ಸ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಯಾರಾದ್ರೂ ಒಳ್ಳೊಳ್ಳೆ ಗಾಡಿ ಹುಡುಕ್ತಾ ಇರಾ, ಒಳ್ಳೊಳ್ಳೆ ಪ್ರೈಸ್ ಅಲ್ಲಿ ಹುಡುಕ್ತಾ ಇದೀರಾ, ಬನ್ನಿ ಸರ್, ಕಾರ್ ಸೆವೆಂಟಿ ಸೆವೆನ್ ವಿಜಯನಗರ ಬನ್ನಿ.
ಓಕೆ
ನಿಮ್ಗೆ ಕೇಳೋಂತ ನನ್ನ ಹತ್ರ ಸ್ಟಾಕ್ ಸ್ವಲ್ಪ ಕಡಿಮೆ ಇದೆ.
ಓಕೆ ಓಕೆ
ಇಲ್ಲಿ ನಮ್ದು ಇನ್ನೊಂದು ಗೋಡನ್ ಇದೆ, ಅಲ್ಲಿ ಇನ್ನೊಂದು ಐವತ್ತು ಗಾಡಿ ಇದೆ. ಅದನ್ನ ವಿಡಿಯೋ ಮಾಡಕ್ಕಾಗಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಾದ್ರೆ ಅದನ್ನ ತೋರಿಸ್ಕೊಡ್ತೀನಿ. ನಿಮ್ಗೆ ಯಾವ್ದಾದ್ರು ಗಾಡಿಗಳು ಬೇರೆ ಇಲ್ಲಿ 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 ಇರದೇ ಇರೋ ಗಾಡಿ ಯಾವ್ದಾದ್ರು ಬೇಕು ಅಂತಾನೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಫೋನ್ ಮಾಡಿ, ನಿಮ್ಗೆ ಬೇಕಾಗಿರೋ ಗಾಡಿಗಳನ್ನ ನಾನು ಕೊಡ್ತೀನಿ ಸರ್.
ಸೊ ನಿಮ್ದು ಬಜೆಟ್ ಯಾವ್ದೇ ಇದ್ರೂ ಪರವಾಗಿಲ್ಲ, ಯಾವ ಗಾಡಿ ಬೇಕಿದ್ರು ಪರವಾಗಿಲ್ಲ, ಜಸ್ಟ್ ಸ್ಕ್ರೋಲ್ ಆಗ್ತಾರೆ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಆ ಗಾಡಿನ ಆಲ್ಮೋಸ್ಟ್ ನಿಮ್ಗೆ ಮ್ಯಾಕ್ಸಿಮಮ್ ಮಾಡಿ ಕೊಡ್ತಾರೆ ನಿಮ್ಗೆ. ಅಂಡ್ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತ ಒಂದು ಒಳ್ಳೆ ಆಫರ್ ನಡೀತೈತೆ ನಿಮ್ಗೆ ಕಾರ್ಸ್ ಸೆವೆಂಟಿ ಸೆವೆನ್ ಅಲ್ಲಿ. ಲೊಕೇಶನ್ ಗೆ ಬಂದ್ರೆ ಟೆಸ್ಟ್ ರೈಡ್ ಎಲ್ಲ ಇರುತ್ತೆ ನಿಮ್ಗೆ. ಆಲ್ಮೋಸ್ಟ್ ಒಂದೂವರೆ ಎರಡ್ ಲಕ್ಷ ಒಳಗಡೆ ಒಂದ್ ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರು ಗಾಡಿ ಸಿಕ್ಬಿಡುತ್ತೆ ನಿಮ್ಗೆ. ಡೀಸೆಲ್ ಬೇಕಿದ್ರೆ ಸಿಗುತ್ತೆ, ಪೆಟ್ರೋಲ್ ಬೇಕಿದ್ರೆ ಸಿಗುತ್ತೆ, ಸೆಡಾನ್ ಬೇಕಿದ್ರೆ ಸಿಗುತ್ತೆ, ಹ್ಯಾಚ್ ಬ್ಯಾಕ್ ಬೇಕಿದ್ರೆ ಸಿಗುತ್ತೆ ನಿಮ್ಗೆ. ಅಂಡ್ ಅದೇ ತರ ನಿಮ್ಗೆ ಸೆವೆನ್ ಸೀಟರ್ ಬೇಕಿದ್ರೆ ಸಿಗುತ್ತೆ, ಅದೇ ತರ ಕಾಂಪ್ಯಾಕ್ಟ್ ಎಸ್ ಯು ಕೂಡ ಸಿಗುತ್ತೆ ನಿಮ್ಗೆ. ಎಲ್ಲಾ ತರ ಆಪ್ಷನ್ ರೆಡಿ ಆಗಿದೆ ನಿಮ್ಗೆ ಕಾರ್ಸ್ ಸೆವೆಂಟಿ ಸೆವೆನ್ ಅಲ್ಲಿ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.